ಮಾನ್ಯ ಸಭಾಧ್ಯಕ್ಷರು ಬರುತ್ತಿದ್ದಾರೆ.
ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಆಡಳಿತ ಪಕ್ಷದ ಎಲ್ಲ ನಾಯಕರಿಗೆ ಹಾಗೂ ವಿರೋಧ ಪಕ್ಷದ ನಾಯಕರಿಗೆ ಮತ್ತು ಎಲ್ಲ ಸದಸ್ಯರಿಗೆ ಈ ಅಧಿವೇಶನಕ್ಕೆ ಸ್ವಾಗತವನ್ನು ಕೋರುತ್ತಿದ್ದೇನೆ. ಸಭೆಯಲ್ಲಿ ಆಸೀನರಾಗಿರುವ ಆಡಳಿತ ಪಕ್ಷದ ಮತ್ತು ವಿರೋಧ ಪಕ್ಷದ ಸರ್ವರು ತಮ್ಮ ಪರಿಚಯ ಮಾಡಿಕೊಳ್ಳಬೇಕಾಗಿ ವಿನಂತಿ.
ನಾನು ಧನ್ವಿತ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಕರ್ತವ್ಯ ವಿರೋಧ ಪಕ್ಷದ ನಾಯಕ.
ನಾನು ಕೀರ್ತನ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಶಾಲಾ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಣೆ ಮಾಡುತ್ತಿದ್ದೇನೆ.
ನನ್ನ ಹೆಸರು ಶ್ರೇಯ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಶಾಲೆಯ ಉಪಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ.
ನಾನು ರಕ್ಷಿತ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಶಾಲೆಯ ಆರೋಗ್ಯ ಮಂತ್ರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ.
ನನ್ನ ಹೆಸರು ಶ್ರೇಯ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸ್ವಚ್ಛತಾ ಮಂತ್ರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ.
ನಾನು ಸನ್ವಿತ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಕ್ರೀ ರಕ್ಷಣಾ ಮಂತ್ರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ.
ನಾನು ಜಯಲಕ್ಷ್ಮಿ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಈ ಶಾಲೆಯಲ್ಲಿ ಸಾಂಸ್ಕೃತಿಕ ಮಂತ್ರಿಯಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದೇನೆ.
ನಾನು ಶ್ರುತಿ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಈ ಶಾಲೆಯಲ್ಲಿ ಆಹಾರ ಮಂತ್ರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ.
ನಾನು ರಕ್ಷಾ. ಎಂಟನೇ ತರಗತಿ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಶಾಲೆಯ ಶಿಕ್ಷಣ ಮಂತ್ರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ.
ನಾನು ಚೈತನ್ಯ. ನಾನು ನನ್ನ ಹೆಸರು ಚೈತನ್ಯ. ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ವಾರ್ತಾ ಮಂತ್ರಿಯಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದೇನೆ.
ನಾನು ಚರಿಷ್ಮಾ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಕಾರ್ಯ ಕೃಷಿ ಮಂತ್ರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ.
ನನ್ನ ಹೆಸರು ಕೌಶಿಕ್. ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನೀರಾವರಿ ಮಂತ್ರಿಯಾಗಿ ಕಾರ್ಯವರ್ತಿಸಿ.
ನನ್ನ ಹೆಸರು ದಿಗಂತ್. ನಾನು ಎಂಟನೇ ತರಗತಿಯಲ್ಲಿ ಓಡುತ್ತಿ ಓದುತ್ತಿದ್ದೇನೆ. ನನ್ನ ಕಾರ್ಯ ಕ್ರೀಡಾ ಮಂತ್ರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ.
ಸಭೆಯನ್ನು ಆರಂಭಿಸುವ ಮೊದಲು ಕೆಲವೊಂದು ಸಲಹೆ ಸೂಚನೆಗಳನ್ನು ನೀಡಲು ಬಯಸುತ್ತೇನೆ. ವಿರೋಧ ಪಕ್ಷದವರು ತಾವು ಕೇಳುವ ಪ್ರಶ್ನೆ ನೇರ, ಸ್ಪಷ್ಟ ಹಾಗೂ ಚುಟುಕಾಗಿರಬೇಕು. ಆಡಳಿತ ಪಕ್ಷದವರು ನೀಡುವ ಉತ್ತರ ಪ್ರಶ್ನೆಗೆ ಸಮಂಜಸವಾಗಿದ್ದು ಸ್ಪಷ್ಟವಾಗಿರಬೇಕು. ಚರ್ಚೆಯ ನೆಪದಲ್ಲಿ ವೈಯಕ್ತಿಕ ದೋಷಾರೋಪಣೆಗೆ ಅವಕಾಶವಿಲ್ಲ. ಶಾಲೆಯ ಅಭಿವೃದ್ಧಿಯ ದೃಷ್ಟಿಯಿಂದ ಆರೋಗ್ಯಕರ ಚರ್ಚೆಗೆ ಮಾತ್ರ ಅವಕಾಶವಿರುತ್ತದೆ. ಈಗ ನಿಯಮದಂತೆ ಪ್ರಶ್ನೋತ್ತರ ವೇಳೆಯನ್ನು ಆರಂಭಿಸೋಣ. ಈಗ ಚುಕ್ಕಿ ಗುರುತಿನ ಪ್ರಶ್ನೆ ಮಾನ್ಯ ರಕ್ಷಣಾ ಮಂತ್ರಿಗಳಿಗೆ, ಸಂಖ್ಯೆ ನೂರ ಐವತ್ತೊಂದು.
ಮಾನ್ಯ ಸಭಾಧ್ಯಕ್ಷರೇ, ನನ್ನ ಪ್ರಶ್ನೆ ರಕ್ಷಣಾ ಮಂತ್ರಿಯವರಿಗೆ. ರಕ್ಷಣಾ ಮಂತ್ರಿಯಾದ ಸನ್ಮಿತ್ನವರು ಹಿಂಬದಿಯ ಬಾಯ್ಸ್ ಟಾಯ್ಲೆಟ್ ಬೀಗ ಹಾಕಿಲ್ಲ ಯಾಕೆ?
ನಂತರ ಹೋಗಿ ಬೀಗ
ಸರಿಯಾಗಿ ಕಟ್ಟುತ್ತಾರೆ ಇಲ್ಲವಾ ಎಂದು ನೋಡುವುದಿಲ್ಲ. ಆದ್ದರಿಂದ ನೀರು ನಲ್ಲಿಯಿಂದ ಹೋಗುತ್ತಿರುತ್ತದೆ. ನೀರನ್ನು ಎಲ್ಲ.
ನನ್ನ ಪ್ರಶ್ನೆ ವಿದ್ಯಾಮಂತ್ರಿಗೆ. ವಿದ್ಯಾಮಂತ್ರಿ ಆರನೇ ಮತ್ತು ಏಳನೇ ತರಗತಿಯನ್ನು ಮಾತ್ರ ನೋಡಿಕೊಳ್ಳುವುದು, ಎಂಟನೇ ತರಗತಿಯನ್ನು ನೋಡಿಕೊಳ್ಳುವುದಿಲ್ಲ ಯಾಕೆ?
ನಾನು ಹೇಳಿದ ಮಾತನ್ನು ನಮ್ಮ
ಕ್ಲಾಸಿನಲ್ಲಿ ಲೀಡರ್ ಇದ್ದಾರೆ, ಅವರು ಹೇಳಿದ ಮಾತು ಕೇಳುತ್ತಾರೆ. ನಾವು
ಅವರು ಹೇಳಿದ ಮಾತನ್ನು ಕೇಳುವುದಿಲ್ಲ ಯಾಕೆ?
ಒಮ್ಮೊಮ್ಮೆ ಲೀಡರೇ ಮಾತಾಡಿಕೊಂಡಿರ್ತಾರೆ, ಅವರಿಗೆ ನಾವೇ ನೆನಪಿಸಬೇಕು.
ನನ್ನ ಪ್ರಶ್ನೆ ಕೃಷಿ ಮಂತ್ರಿಗೆ. ಕೃಷಿ ಮಂತ್ರಿಗಳು ಯಾಕೆ ಗಿಡಗಳಿಗೆ ನೀರು ಹಾಕಿಸುವುದಿಲ್ಲ?
ಮಳೆ ಬಂದರೆ ನೀರು ಹಾಕಲಿಕ್ಕಿಲ್ಲ, ಇನ್ನು ನೀರು ಹಾಕುತ್ತೇವೆ, ನೀವೆಲ್ಲರೂ ಬಂದು ಸಹಕರಿಸಬೇಕು.
ಚುಕ್ಕಿ ಗುರುತಿನ ಪ್ರಶ್ನೆ ಮಾನ್ಯ ಕ್ರೀಡಾ ಮಂತ್ರಿಗಳಿಗೆ, ಸಂಖ್ಯೆ ನೂರ ಎಪ್ಪತ್ತೇಳು.
ಸಭಾಧ್ಯಕ್ಷರೇ, ನನ್ನ ಪ್ರಶ್ನೆ ಕ್ರೀಡಾ ಮಂತ್ರಿಗಳಿಗೆ. ಕ್ರೀಡಾ ಮಂತ್ರಿಯವರು ಆಟದ ವಸ್ತುಗಳನ್ನು ಕೇಳಿದರೆ ತೆಗೆದುಕೊಳ್ಳು ಕೊಡುವುದಿಲ್ಲ ಯಾಕೆ?
ತೆಗೆದುಕೊಡ್ಲಿಕ್ಕೆ ಆಗಲಿಲ್ಲ, ಇನ್ನು ಮುಂದೆ ನಾನು ತೆಗೆದುಕೊಡುತ್ತೇನೆ.
ಕ್ರೀಡಾ ಮಂತ್ರಿಯಾದ ಚೈತ್ರನವರು ಇದ್ದಾರಲ್ಲ, ಅವರಿಗೆ ಕೊಡ್ಬೋದಲ್ಲ.
ಅವರು ಎಂತ ಕೆಲಸ ಮಾಡೋದಿಲ್ಲ.
ಸಭಾಧ್ಯಕ್ಷರೇ, ನನ್ನ ಪ್ರಶ್ನೆ ಆರೋಗ್ಯ ಮಂತ್ರಿಗೆ. ಆರೋಗ್ಯ ಮಂತ್ರಿಗಳು ಸೋಮವಾರದಂದು ಕಬ್ಬಿಣಾಂಶ ಮಾತ್ರೆಗಳನ್ನು ನೀಡುತ್ತಾರೆ. ಆದರೆ ಎಲ್ಲರೂ ಮಾತ್ರೆಯನ್ನು ಸೇವಿಸುತ್ತಾರಾ ಎಂದು ಸರಿಯಾಗಿ ನೋಡಿಕೊಳ್ಳುವುದಿಲ್ಲ ಏಕೆ?
ನಾವು ಇಬ್ಬರು ಆರೋಗ್ಯ ಮಂತ್ರಿಗಳಿದ್ದು ಒಬ್ಬ ಒಬ್ಬರು ಕೆಳಗೆ ಕ್ಲಾಸಿಗೆ, ಒಬ್ಬರು ಮೇಲೆ ಕ್ಲಾಸಿಗೆ ಮಾತ್ರೆಗಳನ್ನು ಕೊಡುತ್ತೇವೆ. ಆದರೆ ನಾವು ಮಾತ್ರೆ ಕೊಡುವಾಗ ಮೊದಲೇ ಹೇಳಿದ್ದೇವೆ, ಏನಾದರೂ ಹುಷಾರಿಲ್ಲದಾಗ ಹೇಳಿ ಅಂತ. ಆದರೆ ಅವರು ಹೇಳುವುದಿಲ್ಲ. ಅದಕ್ಕೆ ನಾವು ಸೀದಾ ಮಾತ್ರೆ ಕೊಡ್ತಾ ಹೋಗ್ತೇವೆ. ನಮಗೆ ಅವರ ಪ್ರಾಬ್ಲಮ್ ಎಂತ ಅಂತೇಳಿ ಗೊತ್ತಾಗುದಿಲ್ಲ.
ಉಗುರು ತೆಗೆಯಲು ಹೇಳಿದರೆ ರಕ್ಷಣಾ ಮಂತ್ರಿಯಾದ ಸನ್ವಿತ್ನವರು ಉಗುರು ತೆಗಿಲಿಲ್ಲ ಯಾಕೆ?
ತೆಗೆದಿದ್ದೇನೆ.
ಅಧ್ಯಕ್ಷರೇ, ನನ್ನ ಪ್ರಶ್ನೆ ಕ್ರೀಡಾ ಮಂತ್ರಿಗೆ. ಚಿಕ್ಕ ಮಕ್ಕಳು ಆಟದ ಅವಧಿಯಲ್ಲಿ ಅಂಗನವಾಡಿ ಹತ್ತಿರ ಹೋಗುತ್ತಾರೆ, ಅದನ್ನು ಕ್ರೀಡಾ ಮಂತ್ರಿಯವರು ಗಮನಿಸುವುದಿಲ್ಲ ಏಕೆ?
ಅವರಿಗೆ ನಾನು ಆಚೆ ಹೋಗಬೇಡಿ ಅಂತ ಹೇಳಿದರೆ ಅವರು ವಾಪಸ್ ವಾಪಸ್ ಆಚೆ ಹೋಗ್ತಾರೆ. ಅದಕ್ಕೆ ನಾನು ಎಂತ ಮಾಡಲಿಕ್ಕೆ ಆಗುದಿಲ್ಲ.
ಪ್ರಶ್ನೆ ಸಾಂಸ್ಕೃತಿಕ ಮಂತ್ರಿಯವರಿಗೆ. ಸಾಂಸ್ಕೃತಿಕ ಮಂತ್ರಿಯವರು ಭಜನೆ ಹೇಳುವಾಗ ಕೆಲವರು ಭಜನೆ ಹೇಳುವುದು.
ಆರೋಗ್ಯ ಮಂತ್ರಿ ಅವರ ಮಾತಾಡ್ತಾರೆ, ಆಗ ಕಾಣುದಿಲ್ಲ. ಅವರಿಗೆ ಹೇಳಿದ್ದೇನೆ ಮಾತಾಡಬೇಡಿ. ಇವತ್ತು ಭಜನೆ ಆಗುವಾಗ ಮಾತಾಡಿಕೊಂಡು ಇದ್ರಲ್ಲ, ನೀವೆಂತ ಹೇಳಲಿಲ್ಲ?
ಗಳಿಗೆ ಆಹಾರ ಮಂತ್ರಿಗಳು ಅವರಿಗೆ ಮಾತ್ರ ಒಳ್ಳೆಯ ತಟ್ಟೆಯನ್ನು ತೆಗೆದುಕೊಳ್ಳುತ್ತಾರೆ, ಬೇರೆಯವರಿಗೆ ಹಾಳಾದ ತಟ್ಟೆಯನ್ನು ಕೊಡುತ್ತಾರೆ ಏಕೆ?
ನಾವು ಎಲ್ಲರಿಗೆ ಒಂದೇ ರೀತಿಯ ತಟ್ಟೆ ಕೊಡುತ್ತೇವೆ. ನಮ್ಮ ಶಾಲೆಗೆ ತಟ್ಟೆಯ ಅವಶ್ಯಕತೆ.
ಆಡದವರನ್ನು ಯಾಕೆ ಆಟಕ್ಕೆ ಕಳಿಸುವುದಿಲ್ಲ? ನೀವು ನಮಗೆ ಉತ್ತರ ಕೊಡಿ.
ಆಟಕ್ಕೆ ಕಳಿಸಲು ಇಷ್ಟರ ತನಕ ಹೋಗಲಿಲ್ಲ.
ನನ್ನ ಪ್ರಶ್ನೆ ವಾರ್ತಾ ಮಂತ್ರಿಗೆ. ವಾರ್ತಾ ಮಂತ್ರಿಯವರು ಹಾಜರಿ ಪ್ರಕಾರ ಪ್ರಾರ್ಥನಾ ಅವಧಿಗೆ ಓದಲು ಕೊಡುವುದಿಲ್ಲ ಏಕೆ?
ಅವರಿಗೆ ಅವರಿಗೆ ಓದಲಿಕ್ಕಿರುವಾಗ ಅವರು ಬರು ಶಾಲೆಗೆ ಬರುವುದಿಲ್ಲ. ಇನ್ನು ಮುಂದೆ ಹಾಗೆ ಹಾಗೆ ಆಗಲಿಕ್ಕೆ ಬಿಡುವುದಿಲ್ಲ.
ಮಂತ್ರಿ, ಓದುವವರಿಗೆ ಮಾತ್ರ ಕೊಡು ಮಾತ್ರ ಕೊಡುತ್ತೀರಿ, ಓದದವರಿಗೆ ಯಾಕೆ ಪುಸ್ತಕ ಕೊಡುವುದಿಲ್ಲ? ಚುಕ್ಕಿ ಗುರುತಿನ ಪ್ರಶ್ನೆ ಮಾನ್ಯ ಸ್ವಚ್ಛತಾ ಮಂತ್ರಿಗಳಿಗೆ, ಸಂಖ್ಯೆ ಇನ್ನೂರ ನಾಲ್ಕು.
ಸಭಾಧ್ಯಕ್ಷರೇ, ನನ್ನ ಪ್ರಶ್ನೆ ಸ್ವಚ್ಛತಾ ಮಂತ್ರಿಗೆ. ಉಪ ಸ್ವಚ್ಛತಾ ಮಂತ್ರಿಯಾದ ಶ್ರೇಯಮಿಯವರು ಶಾಲೆಗೆ ಲೇಟಾಗಿ ಬರುತ್ತಾರೆ ಯಾಕೆ?
ನನ್ನ ತಂಗಿಯನ್ನು ಶಾಲೆ ಉಪಮುಖ್ಯಮಂತ್ರಿಯವರಿಗೆ. ಮುಖ್ಯಮಂತ್ರಿ ಶಾಲೆಗೆ ಬರದ ದಿನ ಉಪಮುಖ್ಯಮಂತ್ರಿ ಅಸೆಂಬ್ಲಿಗೆ ನಿಲ್ಲದೆ ವಿದ್ಯಾಮಂತ್ರಿಯನ್ನು ನಿಲ್ಲಿಸಿದ್ದು ಯಾಕೆ?
ಉಪಮುಖ್ಯಮಂತ್ರಿಯವರಿಗೆ ಬೇರೆ ಜವಾಬ್ದಾರಿ ಇದ್ದ ಕಾರಣ ವಿದ್ಯಾಮಂತ್ರಿಯನ್ನು ನಿಲ್ಲಿಸಿದೆ. ಇನ್ನು ಮುಂದೆ ಈ ರೀತಿ ಆಗುವುದಿಲ್ಲ.
ಅಂತ ಸಮಸ್ಯೆ ಏನಿತ್ತು?
ನಾನಿದ್ದದಕ್ಕೆ ನಾನು ವಿದ್ಯಾಮಂತ್ರಿಯನ್ನು ನಿಲ್ಲಿಸಿದ್ದು, ಇಲ್ಲದ್ರೆ ನಾನೇ ಕಮಾಂಡ್ ಕೊಡ್ಲಿಕ್ಕೆ ನಿಲ್ತಿದ್ದೆ.
ನಿಮಗೆ ಬೇರೆ ಯಾರನ್ನಾದರೂ ನಿಲ್ಲಿಸಿ ನಿಮಗೆ ಕಮಾಂಡ್ ಕೊಡಲು ನಿಲ್ಲಬಹುದಿತ್ತಲ್ಲ, ಯಾಕೆ ನಿಲ್ಲಲಿಲ್ಲ ನೀವು?
ಸಭಾಧ್ಯಕ್ಷರೇ, ನನ್ನ ಪ್ರಶ್ನೆ ಸ್ವಚ್ಛತಾ ಮಂತ್ರಿಗೆ. ಸ್ವಚ್ಛತಾ ಮಂತ್ರಿಯವರು ಶೌಚಾಲಯಕ್ಕೆ ಸರಿಯಾಗಿ ನೀರು ಹಾಕಲು ಹೇಳುವುದಿಲ್ಲ ಯಾಕೆ?
ಆಗ ಅವರು ಅದನ್ನು ಗಮನಿಸುವುದಿಲ್ಲ.
ಉಪ ಸ್ವಚ್ಛತಾ ಮಂತ್ರಿಯು ಹೇಳುವುದಿಲ್ಲ ಯಾಕೆ?
ಗಮನಿಸುವುದಿಲ್ಲ.
ಅಧ್ಯಕ್ಷರೇ, ನನ್ನ ಪ್ರಶ್ನೆ ಆರೋಗ್ಯ
ಬೇರೆ ಬೇರೆ ಕ್ಲಾಸಿಗೆ ಕೊಡ್ತಾ ಹೋಗುವಾಗ ಒಂದೇ ಕ್ಲಾಸಲ್ಲಿ ಇದ್ದರೆ ತಡವಾಗ್ತದೆ. ಆದ್ದರಿಂದ ನಾವು ಬೇಗ ಬೇಗ ಮಾತ್ರೆಗಳನ್ನು ಕೊಡುತ್ತಾ ಹೋಗ್ತೇವೆ. ಆದ್ದರಿಂದ ನಾವು ಮಾತ್ರೆ ತಿಂತಾರಾ ಇಲ್ವಾ ಅಂತೇಳಿ ನೋಡಿಕೊಳ್ಳಿಕ್ಕೆ ಆಗುದಿಲ್ಲ.
ಮಂತ್ರಿಗೆ ಆನಂದನವರು ತರಗತಿಗಳಿಗೆ ಹೋಗಿ ಗುಡಿಸಿ ಅಥವಾ ಒರೆಸಿ ಆಗಿದೆ ಎಂದು ನೋಡುವುದಿಲ್ಲ.
ನನ್ನ ಪ್ರಶ್ನೆ ನೀರಾವರಿ ನೀರಾವರಿ ಮಂತ್ರಿ ನೀರನ್ನು ಮಿತವಾಗಿ ಬಳಸುವಂತೆ ಸೂಚನೆ ನೀಡುವುದಿಲ್ಲ ಏಕೆ?
ಬಳಸಲು ಹೇಳುತ್ತೇವೆ, ಆದರೆ ಆ ಮಾತನ್ನು ಮಕ್ ಕೇಳುವುದಿಲ್ಲ.
ಒಂದು ದಿವಸ ಆದರೂ ಹೇಳಿದ್ದೀರಾ ನೀರನ್ನು ಮಿತವಾಗಿ ಬಳಸಿ ಅಂತ?
ಪ್ರಶ್ನೆ ಕೃಷಿ ಮಂತ್ರಿಗೆ. ಕೃಷಿ ಮಂತ್ರಿಗಳು ಗಿಡಗಳನ್ನು ಯಾಕೆ ಚೆನ್ನಾಗಿ ನೋಡಿಕೊಳ್ಳುವುದಿಲ್ಲ?
ಕೊಳ್ಳುತ್ತೇವೆ, ಆದರೆ ಚಿಕ್ಕ ಮಕ್ಕಳಿಗೆ ನಾವು ಹೇಳಿದ್ದು ಅರ್ಥವಾಗು.
ನನ್ನ ಪ್ರಶ್ನೆ ವಿದ್ಯಾಮಂತ್ರಿಗಳಿಗೆ. ವಿದ್ಯಾಮಂತ್ರಿಗಳು ಮಧ್ಯಾಹ್ನ ಊಟ ಮಾಡಿ ಬಂದು ಎಲ್ಲ ತರಗತಿಗಳಿಗೆ ಹೋಗಿ ನಾವು ಮೇಡಮ್ಗೆ ಹೆಸರು ಬರೆದು ಕೊಡ್ತೇವೆ ಎಂದು ಮಾತನಾಡಿದವರ ಹೆಸರುಗಳನ್ನು ಬರೆದುಕೊಂಡು ಹೋಗುತ್ತಾರೆ. ಆದರೆ ಮೇಡಮ್ಗಳಿಗೆ ಆ ಹೆಸರನ್ನು ಕೊಡುವುದಿಲ್ಲ ಯಾಕೆ?
ತೆಗೆದುಕೊಂಡು ಹೋಗಿ ನಾನು ಸ್ವಲ್ಪ ದಿವಸ ಟೀಚರಿಗೆ ಕೊಡುತ್ತಿದ್ದೆ.
ಕೊಡುವುದಿಲ್ಲ. ನನ್ನ ಪ್ರಶ್ನೆ ಮುಖ್ಯಮಂತ್ರಿಗೆ. ಮುಖ್ಯಮಂತ್ರಿಯು ನಮ್ಮ ಕ್ಲಾಸಿಗೆ ಬಂದು ಸುಮ್ಮನಿರಿ ಅಂತ ಹೇಳುತ್ತಾರೆ, ಆದರೆ ಅವರ ಕ್ಲಾಸಿನಲ್ಲಿ ಬೊಬ್ಬೆ ಕೇಳುತ್ತದೆ ಏಕೆ?
ನಾನು ಎಲ್ಲ ತರಗತಿಯಲ್ಲಿ ಹೋಗಿ ಸುಮ್ಮನಿರಿ ಎಂದು ಹೇಳುತ್ತೇನೆ. ಅದರಲ್ಲೂ ನಮ್ಮ ತರಗತಿಯಲ್ಲಿ ಮೊದಲು ಹೋಗಿ ಸುಮ್ಮನಿರಿ ಎಂದು ಹೇಳುತ್ತೇನೆ.
ಆರೋಗ್ಯ ಮಂತ್ರಿಯು ಉಗುರು ತೆಗೆಯುವುದಿಲ್ಲ. ನಮ್ಮ ಉಗುರು ನೋಡಿದರೆ ಅವರು ಬೈಯುತ್ತಾರೆ.
ನನ್ನ ಪ್ರಶ್ನೆ ಕ್ರೀಡಾ ಮಂತ್ರಿಯವರಿಗೆ. ಕ್ರೀಡಾ ಮಂತ್ರಿಗಳು ಇಲ್ಲಿ ಜಗಲಿಯಲ್ಲಿ ಆಟ ಆಡುತ್ತಾರೆ. ಅಲ್ಲಿ ಗ್ರೌಂಡ್ನಲ್ಲಿ ಆಟ ಆಟ ಆಡುವವರು ಬಂದು ಇಲ್ಲಿ ಆಟ ಆಡುತ್ತಾರೆ, ಅದು ಯಾಕೆ?
ಹೋಗಿ ಆಟ ಆಡುವುದಿಲ್ಲ, ಅವರು ಮೇಲೆ ಮೇಲೇನೆ ಆಟ ಆಡಲಿಕ್ಕೆ ಬರ್ತಾರೆ.
ಚುಕ್ಕಿ ಗುರುತಿನ ಪ್ರಶ್ನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸಂಖ್ಯೆ ಏಳ್ನೂರ ಇಪ್ಪತ್ತು.
ಗಳನ್ನು ಸರಿ ಮಾಡಿಕೊಂಡು ಹೋಗುತ್ತೇನೆ.
ಕೆಲಸ ಮಾಡದವರು ಇನ್ನು ಅವರು ಕೆಲಸ ಮಾಡುತ್ತಾರೆ ಎಂದು ಏನು ಗ್ಯಾರಂಟಿ?
ನಾನು ಇನ್ನು ಅವರಿಗೆ ಹೇಳುತ್ತೇನೆ.
ಉತ್ತರ ತೃಪ್ತಿ ಇಲ್ಲದ ಕಾರಣ ಸಭೆಯಿಂದ ಹೊರನಡೆಯುತ್ತಿದ್ದೇವೆ.
ಇಂದಿನ ಅಧಿವೇಶನವನ್ನು ನಾಳೆಗೆ ಮುಂದೂಡಲಾಗಿದೆ.